ಹಾಯ್ ಹಲೋ ಮಕ್ಕಳೇ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂತ ಹೇಳಿ ಭಾವಿಸ್ತಾ ಮುಂದಿನ ಅಭ್ಯಾಸವನ್ನು ನಾವು ನೋಡೋಣ. ಇಲ್ಲಿ ನೋಡಿ ಅಭ್ಯಾಸ, ಇದು ಪದಗಳ ಅರ್ಥ. ಪದಗಳ ಅರ್ಥ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕರಾವಳಿ. ಕರಾವಳಿ ಅಂದರೆ ಏನು? ಸಮುದ್ರದ ದಂಡೆ. ಸಮುದ್ರ ಕರಾವಳಿಗೆ ಏನಂತ ಹೇಳ್ತಾರ? ಸಮುದ್ರದ ದಂಡೆ. ಅಂದರೆ ಎರಡನೇದ ಘಟ್ಟ. ಘಟ್ಟ ಅಂದರೆ ಏನ? ಬೆಟ್ಟಗಳ ಸಾಲು. ಬೆಟ್ಟಗಳ ಸಾಲಿಗೆ ಏನಂತ ಕರೀತಾರ? ಘಟ್ಟ ಅಂತೇಳಿ ಕರೀತಾರೆ. ಮೂರನೇದಾಗಿ ಪರ್ವತ. ಪರ್ವತ ಅಂದ್ರೆ ನಾವು ಏನಂತ ಹೇಳ್ಬೋದು? ದೊಡ್ಡ ಬೆಟ್ಟಕ್ಕೆ ಪರ್ವತ ಅಂತೇಳಿ ಕರಿತೀವಿ. ಇಲ್ಲಿ ನೋಡಿ, ಅದೇ ರೀತಿಯಾಗಿ ಪ್ರತೀಕ. ಪ್ರತೀಕ ಅಂದ್ರೆ ಪ್ರತಿರೂಪ ಅಥವಾ ಚಿಹ್ನೆ. ಬನ್ನಿಸು. ಬನ್ನಿಸು ಅಂದ್ರೆ ಹೊಗಳು. ಅದೇ ರೀತಿಯಾಗಿ ಬಾವುಟ. ಬಾವುಟ ಅಂದ್ರೆ ಏನ? ಪತಾಕೆ, ಧ್ವಜ. ಆಯಿತು. ಇದು ನೋಡಿ ಮನೋಭಾವ. ಮನೋಭಾವ ಅಂದ್ರೆ ಮನಸ್ಸಿನ ಭಾವನೆಯನ್ನು ನಾವು ಮನೋಭಾವ ಅಂತ ಕರಿತೀವಿ. ಅದೇ ರೀತಿಯಾಗಿ ವಿಶಾಲ. ವಿಶಾಲ ಅಂದ್ರೆ ವಿಸ್ತಾರವಾದ ಅಥವಾ ಅಗಲವಾದ. ಇಲ್ಲಿ ನೋಡಿ ಲಾಸ್ಟ್ನೇದು ಕೊನೆಯದು ಸುಳಿವು. ಸುಳಿವು ಅಂದ್ರೆ ಸು ಸುಳುಹು, ಸುಳುಹು ಕೊಡೋದು ಅಂದ್ರೆ ಕುರುಹು ಅಥವಾ ಜಾಡು. ಇಲ್ಲಿ ನೋಡಿ ಕೋರು. ಕೋರು ಅಂದ್ರೆ ವಿನಂತಿಸು. ನಾಡು. ನಾಡು ಅಂದ್ರೆ ದೇಶ, ದೇಶಕ್ಕೆ ನಾಡು ಅಂತೇಳಿ ಕರೀತಾರೆ. ಫಲವತ್ತಾದ. ಫಲವತ್ತಾದ ಅದ ಅಂದ್ರೆ ಸಾರವತ್ತಾದ. ಸಾರವತ್ತಾದ ಫಲವತ್ತಕ್ಕೆ ಏನಂತ ಕರಿತೀವಿ? ಸಾರವತ್ತಾದ ಅಂಥೇಳಿ. ಅದೇ ರೀತಿಯಾಗಿ ಮುಂದಿಂದ ಬಲಿದಾನ. ಬಲಿದಾನ ಅಂದ್ರೆ ಏನು? ಏನಾದರೂ ಆಹುತಿ ಅಂತ ಕೊಡ್ತಾರಲ್ಲ, ಅದಕ್ಕೆ ಬಲಿದಾನ ಅಂತೇಳಿ ಕರಿತೀವಿ. ಇದು ನೋಡಿ ಬಹು. ಬಹು ಅಂದ್ರೆ ಅಧಿಕವಾದವಾದದ್ದು ಅಥವಾ ಅನೇಕ. ಇಲ್ಲಿ ನೋಡಿ ಬೀಡು. ಬೀಡು ಅಂದ್ರೆ ನೆಲೆ ಅಥವಾ ಮನೆ. ಅದೇ ರೀತಿಯಾಗಿ ಮೀರಿದ. ಮೀರಿದ ಅಂದ್ರೆ ದಾಟಿದ. ಮತ್ತು ಅದೇ ರೀತಿಯಾಗಿ ಸಂಕೇತ. ಸಂಕೇತ ಅಂದ್ರೆ ಗುರುತು. ಗುರುತಕ್ಕೆ ಏನಂತ ಕರಿತೀವಿ? ಸಂಕೇತ ಅಂತ ಕರಿತೀವಿ. ಇದು ಹಬ್ಬು. ಹಬ್ಬು ಅಂದ್ರೆ ಹರಡು, ಅಂದರೆ ಎಲ್ಲ ಕಡೆ ಹರಡುತ್ತೆ ಅಂತ ಹೇಳ್ತೀವಲ್ಲ, ಅದಕ್ಕೆ ಹಬ್ಬು ಅಂತ ಹೇಳ್ತೀವಿ. ಇದು ಮುಗೀತು ಪದಗಳ ಅರ್ಥ. ಈಗ ಇವಾಗ ನೋಡೋಣ ಪ್ರಶ್ನೆಗಳು. ಪ್ರಶ್ನೆಗಳೊಳಗೆ ಏನೈತಿ? ಅ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ನೋಡ್ರಿ, ಮೊದಲನೇ ಪ್ರಶ್ನೆ ಏನೈತೆ ಅಂತ ಹೇಳಿ ನೋಡೋಣ. ಭಾರತವನ್ನು ಯಾವ ಯಾವ ಹೆಸರುಗಳಿಂದ ಕರೆಯುತ್ತಾರೆ? ಮೊದಲನೇ ಪ್ರಶ್ನೆ ಏನೈತಿ ನೋಡಿ ಮಕ್ಕಳೇ, ಭಾರತವನ್ನು ಯಾವ ಯಾವ ಹೆಸರುಗಳಿಂದ ಕರೆಯುತ್ತಾರೆ? ಇಲ್ಲಿ ನೋಡಿ ಮಕ್ಕಳೇ, ನಾನು ಈಗಾಗಲೇ ಉತ್ತರಗಳನ್ನು ಬರೆದಿಟ್ಕೊಂಡಿದ್ದೀನಿ ಇಲ್ಲಿ.
ಇಲ್ಲಿ ನೋಡಿ, ಮೊದಲನೇ ಉತ್ತರ ಏನಂತ ನೋಡೋಣ ನಾವು. ಇಲ್ಲಿ ಪ್ರಶ್ನೆಯನ್ನು ನೋಡ್ಬೋದು ನಾವು, ಭಾರತವನ್ನು ಯಾವ ಯಾವ ಹೆಸರುಗಳಿಂದ ಕರೆಯುತ್ತಾರೆ ಅಂತ ಹೇಳೈತಿ. ಅದೇ ರೀತಿಯಾಗಿ ಉತ್ತರಗಳನ್ನು ನೋಡಿಲ್ಲಿ. ಭಾರತವನ್ನು ಭರತಖಂಡ, ಹಿಂದೂಸ್ತಾನ್ ಮತ್ತು ಇಂಡಿಯಾ ಎಂಬ ಹೆಸರುಗಳಿಂದ ಕರೆಯುತ್ತಾರೆ. ಮೊದಲನೇ ಪ್ರಶ್ನೆಗೆ ಉತ್ತರ ಈ ಥರ ಬರುತ್ತಾ ನೋಡ್ಕೊರಿ. ಭಾರತವನ್ನು ಭರತಖಂಡ, ಹಿಂದೂಸ್ತಾನ್ ಮತ್ತು ಇಂಡಿಯಾ ಎಂದ ಕರೀತಾರಂಥೇಳಿ ಆಯಿತು. ಇಲ್ಲಿ ಎರಡನೇ ಪ್ರಶ್ನೆ ನೋಡ್ರಿ. ಭಾರತದಲ್ಲಿ ಹರಿಯುವ ಭಾರತದಲ್ಲಿ ಹರಿಯುವ ಪ್ರಮುಖ ನದಿಗಳು ಯಾವುದು ಅಥವಾ ಯಾವುವು? ಉತ್ತರ ನೋಡ್ರಿ, ಭಾರತದಲ್ಲಿ ಹರಿಯುವ ಪ್ರಮುಖ ನದಿಗಳು ಗಂಗಾ, ಯಮುನಾ, ಸಿಂಧು, ಕಾವೇರಿ, ಕೃಷ್ಣೆ, ಗೋದಾವರಿ ಮುಂತಾದ ನದಿಗಳು ಹರಿಯುತ್ತವೆ. ಇದು ಎರಡನೇ ಪ್ರಶ್ನೆಗೆ ಉತ್ತರ ಆಯಿತು. ಇಲ್ಲಿ ನೋಡಿ ಮಕ್ಕಳೇ, ಭಾರತದಲ್ಲಿ ಕಂಡುಬರುವ ಪ್ರಮುಖ ಕಾಡು ಪ್ರಾಣಿಗಳು ಯಾವುವು? ಮೂರನೇ ಪ್ರಶ್ನೆ ನೋಡ್ರಿ, ಆಯಿತು. ಅದಕ್ಕೆ ಉತ್ತರ ನೋಡೋಣ. ಭಾರತದಲ್ಲಿ ಕಂಡುಬರುವ ಪ್ರಮುಖ ಕಾಡು ಪ್ರಾಣಿಗಳು ಹುಲಿ, ಸಿಂಹ, ಆನೆ, ಜಿಂಕೆ, ಚಿರತೆ ಮುಂತಾದ ವನ್ಯಜೀವಿಗಳು ಇವೆ. ಆಯಿತು ನೋಡಿ ಮಕ್ಕಳೇ. ಆಮೇಲೆ ಈಗ ನಾವು ನಾಲ್ಕನೇ ಪ್ರಶ್ನೆನ ನೋಡೋಣ. ನಾಲ್ಕನೇ ಪ್ರಶ್ನೆ ಏನೈತೆ ಅಂತ ಹೇಳಿ ನೋಡ್ರಿ. ಇಲ್ಲಿ ನೋಡ್ರಿ, ನಾಲ್ಕನೇ ಪ್ರಶ್ನೆ ಏನೈತೆ ಅಂತ ಹೇಳಿ ಇಲ್ಲಿ ನೋಡಿ. ನಾಲ್ಕನೇ ಪ್ರಶ್ನೆ ಏನಂಥೇಳಿ, ನಮ್ಮ ನಮ್ಮ ರಾಷ್ಟ್ರಗೀತೆ ಯಾವುದು? ಅದನ್ನು ರಚಿಸಿದ ಕವಿ ಯಾರು?